ಮೊದಲನೇದಾಗಿ ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಸೊ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಒಂದು ಐದರಿಂದ ಆರರಷ್ಟು ಒಣಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧದಷ್ಟು ನೀರುಳ್ಳಿ. ಸೊ ನೀವು ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಈ ಮೆಷರ್ಮೆಂಟ್ ಎಲ್ಲ ಡಿಪೆಂಡ್ ಆಗತ್ತೆ. ಸೊ ಒಂದು ಚಿಕ್ಕ ತುಂಡಷ್ಟು ಶುಂಠಿ, ಒಂದು ನಾಲ್ಕರಿಂದ ಐದು ಬೇಳೆಯಷ್ಟು ಬೆಳ್ಳುಳ್ಳಿ, ಅದಕ್ಕೆ ಎರಡು ಚಮಚದಷ್ಟು ಧನಿಯಾ ಕಾಳು ಅಂತ ಹೇಳಿದರೆ ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಕಾಳುಮೆಣಸು. ನಾನಿಲ್ಲಿ ಒಂದೂವರೆ ಚಮಚದಷ್ಟು ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾವು ಮಾಡ್ತಿರೋದೇ ಮೆಣಸಿನ್ಕಾಳು ಸಾರಲ್ವಾ, ಸೊ ಅದಕ್ಕೋಸ್ಕರ ಅದು ಜಾಸ್ತಿ. ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಚಮಚದಷ್ಟು ಓಂಕಾಳು. ಸೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕ್ಲೀನಾಗಿ ಫ್ರೈ ಹಾಕೋದಕ್ಕೆ ಬಿಡಬೇಕು. ಸೊ ಅದು ಚೆನ್ನಾಗಿ ಕ್ಲೀನಾಗಿ ಫ್ರೈ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿಯನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧದಷ್ಟು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಆದ ನಂತರ ನಾವೇನು ಫ್ರೈ ಮಾಡಿಟ್ಕೊಂಡಿದ್ವಲ್ವಾ, ಸೊ ಅದು ತಣ್ಣಗಾಗಿದ್ಮೇಲೆ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರಬೇಕು. ತುಂಬಾ ನುಣ್ಣಗೆ ರುಬ್ಕೊಂಡು ಬರಬೇಕು. ನಾನು ಇಲ್ಲಿ ಒಂದು ವಿಡಿಯೋದಲ್ಲಿ ಒಂದು ಮಿಸ್ ಮಾಡಿರೋದೇನು ಅಂತ ಹೇಳಿದರೆ, ಒಂದು ಸ್ವಲ್ಪದಷ್ಟು ನಾನು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಸೊ ಅದು ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳುವಾಗ ಮಿಸ್ ಆಗಿದೆ. ಸೊ ಸಣ್ಣ ತುಂಡಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇದಕ್ಕೆ ಹುಳಿ ಖಾರ, ನಾವು ಖಾರ ಜಾಸ್ತಿ ಹಾಕೋದ್ರಿಂದ ಹುಳಿ ಹಾಕಿದ್ರೆ ಮಾತ್ರ ಅದು ರುಚಿಯನ್ನು ಕೊಡತ್ತೆ, ಇಲ್ಲ ಅಂತ ಹೇಳಿದ್ರೆ ರುಚಿಯಾಗಲ್ಲ. ಸೊ ಈ ಮೆಣಸಿನ್ಕಾಳನ್ನು ಕಾಳಿನ ಸಾರು ಇವಾಗ ಜ್ವರ ಎಲ್ಲ ಬಂದು ಬಾಯೆಲ್ಲ ಸಪ್ಪೆ ಆಗಿರತ್ತಲ್ಲ, ಸೊ ಆ ಟೈಮ್ನಲ್ಲಿ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಊಟ ಸೇರುತ್ತೆ. ಬಾಯಿಗೆ ಒಂಥರ ಖಾರ ಖಾರ ತಾಗಿದಾಗ ಒಂಥರ ನಮಗೆ ಇನ್ನೂ ಒಂದು ಸ್ವಲ್ಪ ಊಟ ಮಾಡಬೇಕು ಅಂತ ಅನಿಸುತ್ತೆ. ಈ ಥರ ಒಂದು ಮೆಣಸಿನ್ಕಾಳನ್ನು ಸಾರನ್ನ ಮಾಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ನಿಮ್ಮ ಮನೆಯಲ್ಲಿ ಆ್ಯಾವ್ರೇಜಾಗಿ ಎಷ್ಟು ತಿಂತಿರ್ತಾರೆ ಅದಕ್ಕಿಂತ ಜಾಸ್ತಿ ತಿಂತಾರೆ, ಅಷ್ಟು ರುಚಿಯಾಗಿರತ್ತೆ. ಒಂದು ಪಾತ್ರೆಗೆ ನಾನು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ನಾನು ಏನಕ್ಕೆ ಹಾಕ್ತಿದ್ದೀನಿ ಅಂತ ಹೇಳಿದರೆ, ಇದರಲ್ಲಿ ನಾವು ಉಪಯೋಗಿಸುವಂಥದ್ದು ಎಲ್ಲದೂ ಸಹ ತುಂಬಾ ಖಾರ ಇರತ್ತೆ, ಹೀಟಿನ ವಸ್ತು ಆಗಿರತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋದ್ರಿಂದ ಅದು ಖಾರ ಮತ್ತು ಏನು ಉಷ್ಣ ಇರತ್ತೆ ಅದನ್ನು ಹೊಡೆಯತ್ತೆ ಅಂತ ಹೇಳಿ. ಇದಕ್ಕೆ ಒಂದು ಎಸಳಿನಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಎಲೆನ. ಸೊ ಅದಾದ ನಂತರ ಒಂದು ಎರಡರಿಂದ ಮೂರರಷ್ಟು ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು.
ಅದನ್ನು ಕ್ಲೀನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಮತ್ತೊಂದು ಏನು ಅಂತ ಹೇಳಿದರೆ, ಒಗ್ಗರಣೆ ಯಾವುದೇ ಕಾರಣಕ್ಕೂ ಸೀದಬಾರ್ದು. ಈ ಒಗ್ಗರಣೆ ಏನಾದರೂ ಸೀದೋಯ್ತು ಅಂತ ಹೇಳಿದ್ರೆ ಸಾರಿನ ಘಮ ಏನಿರತ್ತೆ ಅದು ಕಂಪ್ಲೀಟಾಗಿ ಹೋಗ್ಬಿಡತ್ತೆ. ಇದಕ್ಕೆ ನಾನು ಅರ್ಧದಷ್ಟು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ನೀರುಳ್ಳಿನ ನಾವು ಮಸಾಲೆಗೂ ಹಾಕ್ಕೊಂಡಿರ್ತೀವಿ, ಪ್ಲಸ್ ಒಗ್ಗರಣೆಗೂ ಸಹ ಹಾಕಿದ್ದೀವಿ. ಅದು ಮಧ್ಯದಲ್ಲಿ, ಊಟದ ಮಧ್ಯದಲ್ಲಿ, ಸಾರಿನ ಮಧ್ಯದಲ್ಲಿ ಸಿಗ್ತಾ ಇದ್ರೆ ಅದೊಂಥರ ಚೆನ್ನಾಗಿರತ್ತೆ. ನಾವಿಲ್ಲಿ ತುಪ್ಪದ ಒಗ್ಗರಣೆ ಮಾಡ್ತಾ ಇರೋದ್ರಿಂದ ಇದ್ರ ಘಮ ಇನ್ನಷ್ಟು ಎನ್ಹಾನ್ಸ್ ಆಗಿರತ್ತೆ, ಟೇಸ್ಟ್ ಇನ್ನಷ್ಟು ಎನ್ಹಾನ್ಸ್ ಆಗಿರತ್ತೆ. ಸೊ ಅದಾದ ನಂತರ ಇನ್ನರ್ಧದಷ್ಟು ಟೊಮ್ಯಾಟೊನು ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನ ಹಾಕ್ಕೊಂಡು ಆದ ನಂತರ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಸೊ ಉಪ್ಪು, ಅರಿಶಿನ ಇದೆಲ್ಲದೂ ಸಹ ನಿಮ್ಮ ರುಚಿಗೆ ತಕ್ಕಂತೆ. ಅರಿಶಿನ ಮಾತ್ರ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ವೆಜ್ಜಿಗೆ, ನಾನ್ ವೆಜ್ಜಿಗೆ ಎಲ್ಲದಕ್ಕೂ ಸಹ ಅರಿಶಿಣವನ್ನು ಹಾಕೇ ಹಾಕ್ತೀನಿ, ಒಳ್ಳೆಯದು ಹಾಕೋದ್ರಿಂದ. ಡೈರೆಕ್ಟ್ ಮಿಕ್ಸಿಗೂ ಸಹ ಹಾಕ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾನು ಯಾವಾಗಲೂ ಒಗ್ಗರಣೆಗೆ ಹಾಕ್ಕೊಳ್ಳೋದ್ರಿಂದ ನಾನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಟೊಮ್ಯಾಟೊ ಚೆನ್ನಾಗಿ ಕರಗಿ ಬೇಯಬೇಕು. ಅದು ಬೆಂದಾದ ನಂತರ ನಾವು ರುಬ್ಕೊಂಡು ಬಂದಿರುವಂತಹ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಸೊ ನಾವು ಈ ಮಸಾಲೆಯನ್ನು ತುಂಬ ತುಂಬ ಅಂದರೆ ತುಂಬಾ ನುಣ್ಣಗೆ ರುಬ್ಕೊಂಡು ಬರಬೇಕು. ಯಾವುದೇ ಕಾರಣಕ್ಕೂ ತರಿ ತರಿಯಾಗಿ ಇರಬಾರ್ದು. ತರಿ ತರಿಯಾಗಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ಏನು ನಾವು ಏನು ಎಕ್ಸ್ಪೆಕ್ಟೇಷನ್ ಇರುತ್ತೆ ಆ ಟೇಸ್ಟನ್ನು ಕೊಡಲ್ಲ, ಆ್ಯಂಡ್ ಊಟ ಮಾಡೋದಕ್ಕೂ ಸಹ ಆಗೋದಿಲ್ಲ. ಇದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ಈ ಸಾರು ತುಂಬಾ ಗಟ್ಟಿಯಾಗಿದ್ರೂ ಚೆನ್ನಾಗಾಗಲ್ಲ, ಪಲ್ಯ ಥರ ಆದರೂ ಚೆನ್ನಾಗಾಗಲ್ಲ, ಹಾಗೆಯೇ ತುಂಬಾ ನೀರಾದರೂ ಸಹ ಚೆನ್ನಾಗಾಗಲ್ಲ. ಮೀಡಿಯಮ್ ಆಗಿರಬೇಕು. ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಇದಿವಾಗ ಕುದ್ದು ಆದಮೇಲೆ ಇನ್ನೂ ಒಂದು ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಸೊ ನಾನು ಯಾವ ಹದ ಇರಬೇಕು ಅಂತ ಹೇಳಿ ನಾನು ನಿಮಗೆ ಕುದಿಯುವಾಗ ತೋರಿಸ್ತೀನಿ. ಸೊ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಸೊ ಒಂದು ಮೂರರಿಂದ ನಾಲ್ಕು ಕುದಿ ಬರಬೇಕಿದು. ನೋಡಿ, ಇದಿವಾಗ ಮೂರರಿಂದ ನಾಲ್ಕು ಕುದಿ ಬಂದಿದೆ. ಈ ಸಾರು ಆಲ್ಮೋಸ್ಟ್ ರೆಡಿ ಆಗಿದೆ. ರುಚಿ ರುಚಿಯಾಗಿರುವಂತಹ ಕಾಳು ಮೆಣಸಿನ ಸಾರು ಹೇಗೆ ಮಾಡೋದಂತ ಗೊತ್ತಾಯ್ತಲ್ಲ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much.